ಹರಿಸ್ಪೂಣ್ಯ ಪ್ರಕರಣದ ಅವರ ಬನ್ನನಕ್ಕೆ ಕಾಂಗ್ರೆಸ್ ಕಾನೂನು ಇಸ್ ಇಂಟರ್ಡ್ ಅಂಡರ್ ಸೆಕ್ಷನ್ 353 ವೆನಟ್ ಇಸ್ ಅವೈಲೇಬಲ್ ಅಫೆನ್ಸ್ ಆರ್ ಹೇಳಿ ನೀವೇ ಹೇಳ್ರಿ ಅವೈಲಬಲ್ ಅಫೆನ್ಸು ಅಲ್ಲ ನಾನ್ ಅವೈಲೇಬಲ್ ಅಫೆನ್ಸ್ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ ಏನ್ ಮಾಡಬೇಕು ಎಮ್ ಎಲ್ ಎಂತ ಬಿಟ್ಬಿಡೋದೇ ಎರಡು ಎರಡು ಎಫ್ಐ ಆರ್ ಇದಾವೆ ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ ಟವರ್ ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ ಮೇಲೆ ಗಲಾಟೆ ಮಾಡ್ಬೋದಾ ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ ಏನಕ್ಕೆ